Welcome back to my channel. ಸ್ನೇಹಿತರೆ, ಈ ದಿನ ಶುಕ್ರವಾರದ ದಿನ ಅಮಾವಾಸ್ಯೆ ಬಂದಿರೋದು ಮಹಾಲಕ್ಷ್ಮಿಗೆ, ಅದು ಆಷಾಢ ಅಮಾವಾಸ್ಯೆ ಬಂದಿರೋದು ಬಹಳ ವಿಶೇಷವಾಗಿರುತ್ತೆ. ಈ ಅಮಾವಾಸ್ಯೆ ದಿನ ಮಹಾಲಕ್ಷ್ಮಿಯ ಒಂದು ಶಕ್ತಿದಾಯಕವಾದ ಕಮಲಾ ಮಂತ್ರವನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಈ ಮಂತ್ರವನ್ನು ಪಠಣೆ ಮಾಡಬೇಕಾದ್ರೆ ಅದರದೇ ಆದ ಒಂದು ನಿಯಮ ಇದೆ. ತಪ್ಪದೆ ತುಂಬ ಜನ ಹೌದಾ, ಪೀರಿಯಡ್ಸ್ ಆಗಿದ್ದೀವಿ, ನಾನ್ ವೆಜ್ ತಿಂದಿದ್ದೀವಿ, ಈ ಸಮಯಗಳನ್ನ ಬಿಟ್ಟು ನೀವು ಈ ಮಂತ್ರ ಜಪ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಮಹಾಲಕ್ಷ್ಮಿ ಮಂತ್ರ ಅಂದರೆ ತುಂಬ ಶಕ್ತಿದಾಯಕವಾಗಿರುತ್ತೆ. ತುಂಬ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಮಾಡ್ಕೊಳ್ಬೇಕಾಗುತ್ತೆ. ನಾವು ತುಂಬ ಪರಿಶುದ್ಧವಾಗಿ ಇದ್ದು ಮಾಡ್ಕೊಳ್ಬೇಕಾಗುತ್ತೆ. ಅದರಿಂದ ತಪ್ಪದೆ ನೀವು ಈ ಅಮಾವಾಸ್ಯೆ ದಿನ ಗೋಧೂಳಿ ಸಮಯದಲ್ಲೂ ಕೂಡ ನಿಮಗೆ ಸಮಯ ಸಿಕ್ಕಿದೆ ಅನ್ನೋದಾದರೆ ಒಂದು 5 ನಿಮಿಷ ಕಣ್ಣು ಮುಚ್ಕೊಂಡು ಪಠಣೆ ಮಾಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಅಭಿವೃದ್ಧಿ, ಮಕ್ಕಳ ಒಂದು ಏಳಿಗೆ, ಮಕ್ಕಳಿಗೋಸ್ಕರ ನೀವೇನಾದರೂ ಕಷ್ಟಪಡ್ತಾ ಇದ್ದರೆ ಅವರು ಒಳ್ಳೆಯ ಹಾದಿಯಲ್ಲಿ ಹೋಗಬೇಕು, ಅವ್ರಿಗೆ ಆದಂಥ ಒಂದು ಐಡೆಂಟಿಟಿ ಬೇಕು, ತುಂಬ ಚೆನ್ನಾಗಿ ಮಕ್ಕಳು ಸುಸಂಸ್ಕೃತರಾಗಿ ಬೆಳಿಬೇಕು, ನಾವು ಅಂದ್ಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಬೇಕು, ಆ ಕೆಲಸಗಳಲ್ಲಿ ಅಭಿವೃದ್ಧಿ ಕಾಣಬೇಕು, ನಮ್ಮ ಕಷ್ಟಗಳೆಲ್ಲ ತೊಲಗೋಗಬೇಕು, ಸುಖ ಶಾಂತಿಯಿಂದ ಇರಬೇಕು. ಸಾಲಗಳು ಮಾಡ್ಕೊಂಡಿದ್ದೀವಿ. ಮಹಾಲಕ್ಷ್ಮಿ ಅಂದ್ರೇ ದುಡ್ಡು ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಲಕ್ಷ್ಮೀದೇವಿ ಬಂದು ಎಲ್ಲರ ಹತ್ರನೂ ನಿಲ್ಲೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಯಾಕಂದರೆ ಆ ತಾಯಿ ಚಂಚಲೆ ಆಗಿರೋದ್ರಿಂದ ನಿಂತಿರುವ ಜಾಗದಲ್ಲಿ ನಿಲ್ಲೋದಿಲ್ಲ. ನಾವು ಯಾವಾಗಲೂ ಶ್ರದ್ಧಾ ಭಕ್ತಿಯಿಂದ ತುಂಬ ನಂಬಿಕೆಯಿಂದ ಯಾರೆಲ್ಲ ಪಠಣೆ ಮಾಡ್ತಾರೋ ಅವ್ರ ಹತ್ರ ತಾಯಿ ಬಂದು ಶಾಶ್ವತವಾಗಿ ನೆಲೆಸ್ತಾಳೆ. ನೆಲೆಸೋದು ಅಂದರೆ ನಮಗೆ ಅಭಿವೃದ್ಧಿ ಅನ್ನೋದು ತಂದುಕೊಡುತ್ತೆ, ಆರೋಗ್ಯ ಅನ್ನೋದು ತಂದುಕೊಡುತ್ತೆ. ನಾವು ಏನು ಏಳು ಹೆಸರಿಲ್ಲದೆ ಹೋಗ್ಬಿಟ್ಟಿದ್ದೀವಿ. ನಮಗೆ ಅನ್ನೋದು ಒಂದು ತುಂಬ ಹೆಸರಿತ್ತು ಒಂದು ಕಾಲದಲ್ಲಿ ನಮ್ಮ ಮನೆತನಕ್ಕೆ. ಈಗ ನಮ್ಮನ್ನು ನೋಡಿದ್ರೆ ಯಾರು ರೆಸ್ಪೆಕ್ಟ್ ಕೂಡ ಕೊಡೋದಿಲ್ಲ. ಈ ರೀತಿ ಆಗಿದೆ ನಮ್ಮ ಜೀವನ. ತುಂಬ ಜನಕ್ಕೆ ಹೌದು, ಇದು ಈ ರೀತಿ ನಡೆದಿದೆ ಸ್ನೇಹಿತರೆ. ಸುಮಾರು ಜನಕ್ಕೆ, ಎಷ್ಟೋ ಜನಕ್ಕೆ ದಾನ ಧರ್ಮ ಎಲ್ಲ ಮಾಡಿದ್ವಿ. ಈಗ ನಾವೇ ಒಬ್ಬರ ಹತ್ರ ಬೇಡ್ಕೊಳ್ಳುವ ಸ್ಥಿತಿಗೆ ಬಂದುಬಿಟ್ಟಿದ್ದೀವಿ. ಗೊತ್ತಾಗ್ತಾ ಇಲ್ಲ ಯಾಕೆ ಈ ರೀತಿ ಪರಿಸ್ಥಿತಿಗಳು ಬಂದಿದೆ. ಈಗ ಒಂದೊತ್ತಿಗೂ ಕೂಡ ಕಷ್ಟ ಆಗಿಬಿಟ್ಟಿದೆ. ಒಬ್ಬಂಟಿಯಾಗಿ ಮಕ್ಕಳನ್ನ ನೋಡ್ಕೊಳ್ತಾ ಜೀವನ ಮಾಡ್ತಾ ಇದ್ದೀವಿ. ನಮ್ಮನ್ನು ಅರ್ಥ ಮಾಡಿಕೊಂಡು ನಮ್ಮನ್ನು ಪ್ರೀತಿಸುವ ಜನಗಳು ಅಂದರೆ ನಮ್ಮ ಒಂದು ಬಂಧುಗಳು ಯಾರು ನಮ್ಮ ಜೊತೆ ಇಲ್ಲ. ಈ ರೀತಿ ನಾವೆಲ್ಲ ಒಂದಲ್ಲ ಒಂದು ದಿನ ಯಾವುದೋ ಒಂದು ರೀತಿಯಲ್ಲಿ ಕಷ್ಟಗಳನ್ನ ಪಡ್ತಾ ಇರ್ತೀವಿ. ಇದನ್ನೆಲ್ಲ ಎಲ್ಲ ರೀತಿಯಲ್ಲೂ ಸ್ನೇಹಿತರೆ, ನೀಗಿಸುವ ಒಂದು ಶಕ್ತಿ ಇರೋದು ಈ ಆಷಾಢ ಅಮಾವಾಸ್ಯೆಗಳಲ್ಲಿ. ಅದರಿಂದ ಈ ತಿಂಗಳು ಪೂರ್ತಿ ಮಹಾಲಕ್ಷ್ಮಿಯನ್ನು ನಾವು ಆರಾಧನೆ ಮಾಡ್ತೀವಿ. ನಂಬಿಕೆ ಇಟ್ಟು ನೀವು ಈ ಮಂತ್ರ ಜಪವನ್ನು ಕಣ್ಣು ಮುಚ್ಕೊಂಡು ಒಂದು 5 ನಿಮಿಷ ಯಥಾವತ್ತಾಗಿ ನೀವು ಶುಕ್ರವಾರ ಅಮಾವಾಸ್ಯೆ ಎರಡೂ ಬಂದಿರೋದ್ರಿಂದ ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ ಬೆಳಗ್ಗೆ ಕೂಡ ಕೆಲಸಕ್ಕೆ ಹೋಗೋರಾದರೆ ಪೂಜೆ ಪುನಸ್ಕಾರ ಮಾಡಿಕೊಂಡು ಹೋಗಿರ್ತೀರ. ಸಂಜೆ ಬಂದು ಒಂದು ದೀಪಾರಾಧನೆ ಮಾಡುವಾಗ ಈ ಮಂತ್ರ ಜಪ ಮಾಡಿ. ನಾವು ಕೆಲವೊಂದು ದಿನಗಳು ಈ ಶಕ್ತಿದಾಯಕವಾದ ದಿನಗಳನ್ನ ನಾವು ಆಯ್ಕೆ ಮಾಡ್ಕೊಳ್ತೀವಿ ಸ್ನೇಹಿತರೆ. ಅಮಾವಾಸ್ಯೆ ಅನ್ನೋದು ಬಹಳ ಶಕ್ತಿಯುತವಾಗಿರುತ್ತೆ. ಅದರಲ್ಲಿ ಒಂದು ಶಕ್ತಿ ಹಾಗೂ ದುಷ್ಟಶಕ್ತಿ ಅನ್ನುವ ಒಂದು ಹೋರಾಟ ಕೂಡ ಈ ಪ್ರಕೃತಿಯಲ್ಲಿ ಇರೋದು ಸಹಜ. ನಾವು ಅದನ್ನು ಯಾವಾಗ ಎಷ್ಟು ತಗೊಳ್ತೀವೋ ಅದರ ಮೇಲೆ ನಮಗೆ ರಿಸಲ್ಟು ಅನ್ನೋದು ಗೊತ್ತಾಗೋದು. ಯಾವುದು ಅಷ್ಟೇ ಜಾಸ್ತಿ ಆಗಬಾರ್ದು. ತುಂಬ ಜನಕ್ಕೆ ಅಬ್ಸರ್ವ್ ಮಾಡಬಹುದು. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಸುಮ್ಮನೆ ಗೊತ್ತಿಲ್ಲದೆ ಮನೆಯಲ್ಲಿ ಜಗಳ ಮಾಡ್ತಾ ಇರೋದು, ಕಿರಿಕಿರಿ ಜಾಸ್ತಿ ಆಗ್ತಾ ಇರೋದು, ಕೆಲಸಕ್ಕೆ ಹೋಗುವ ಜಾಗದಲ್ಲಿ ಕೊಲೀಗ್ಸ್ ಹತ್ರ ಜಗಳ ಆಗೋದು, ಯಾರ ಹತ್ರ ಆದ್ರೂ ಸುಮ್ಮನೆ ನಾವು ಎಷ್ಟೋ ಶಾಂತವಾಗಿರಬೇಕು, ತುಂಬ ಚೆನ್ನಾಗಿರಬೇಕು ಬಾಂಧವ್ಯ ಅಂತ ಅಂದ್ಕೊಳ್ತೀವಿ. ಆದರೆ ಅದು ಆಗೋದೇ ಇಲ್ಲ. ನಮಗೇ ಗೊತ್ತಿಲ್ಲದೆ, ನಮ್ಮ ಅರಿವಿಗೆ ಇಲ್ಲದೆ ನಾವು ಜಗಳ ಮಾಡ್ಕೊಳ್ಳೋದು, ತುಂಬ ಅಂದರೆ ತುಂಬ ಮನಸ್ಸಿಗೆ ಘಾಸಿ ಮಾಡ್ಕೊಳ್ಳೋದು, ಈ ದಿನಗಳಲ್ಲೇ ತುಂಬ ಕಷ್ಟಗಳು, ಅಳೋದು, ನೋವಾಗೋದು, ಈ ರೀತಿ ಸಂದರ್ಭಗಳನ್ನ ನೀವು ನೋಡಿರಬಹುದು. ಅದೆಲ್ಲ ನಮಗೆ ಗೊತ್ತಿಲ್ಲದೆ ಆಗೋಗ್ಬಿಡುತ್ತೆ ಅಂತ ನಾವು ಸುಮಾರು ಸರಿ ಅಂದ್ಕೊಳ್ತೀವಿ. ಅದಕ್ಕೋಸ್ಕರ ಅದನ್ನೆಲ್ಲ ಮೆಟ್ಟಿ ನಿಲ್ಲುವ ಒಂದು ಶಕ್ತಿದಾಯಕವಾದ ದಿನ ಇದು ಅಮಾವಾಸ್ಯೆ ಅಂದರೆ. ಅದಕ್ಕೆ ಅಷ್ಟೇ ಶಕ್ತಿದಾಯಕವಾದ ಮಂತ್ರಗಳನ್ನು ನಾವು ಏನು ನಮ್ಮ ಒಂದು ಪೂಜೆ ಪುನಸ್ಕಾರ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅನ್ನೋರು ಕೂಡ ತಪ್ಪದೆ ಒಂದು ನಂಬಿಕೆಯಿಂದ ಶ್ರದ್ಧಾಭಕ್ತಿಯಿಂದ ಇದನ್ನು ನೀವು ಪಠಣೆ ಮಾಡಬಹುದು. ಅಷ್ಟು ಅಮಾವಾಸ್ಯೆಗಳು ಯಾಕೆ ನಮಗೆ ಗೊತ್ತಿಲ್ಲದೆ ಆ ದಿನಗಳಲ್ಲೇ ಒಂದು ಶುಭದಾಯಕವಾಗಿ ಕೂಡ ಆಗುತ್ತೆ, ಅದೇ ಥರ ಡಬಲ್ ಕಷ್ಟಗಳು ಕೂಡ ಬರುತ್ತೆ ಅಂತಂದ್ಬಿಟ್ಟು ಸುಮಾರು ಜನ ಅಂದ್ಕೊಳ್ತಾರೆ. ನಿಮಗೆ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಒಂದು ವ್ಯಾಪಾರದ ಸ್ಥಳಗಳಲ್ಲೂ ಕೂಡ ಈ ರೀತಿ ಆಗಿರಬಹುದು. ತಪ್ಪದೆ ನೋಡಿ, ಮಂತ್ರ ಡಿಸ್ಪ್ಲೇ ಆಗ್ತಾ ಇದೆ. ಈ ಮಂತ್ರವನ್ನು ಬರ್ಕೊಂಡು 108 ಬಾರಿ ಯಾರು ಬರ್ಕೊಂಡು ಮಾಡ್ತಾರೋ ಅವ್ರಿಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಅಥವಾ ಮಂತ್ರವನ್ನು ನಾವು ಬರ್ಕೊಳ್ಳೋದಕ್ಕಾಗಲಿಲ್ಲ, ಹಾಗೇ ಜಪ ಮಾಡ್ಕೊಳ್ಬಹುದಾ. ಮಂತ್ರಗಳಿಗೆ ಅಂತ ಒಂದು ಬುಕ್ ಇಟ್ಕೊಳ್ಳಿ. ಸುಮಾರು ಜನಕ್ಕೆ ಇದ್ದಕ್ಕಿದ್ದಂಗೆ ಕಷ್ಟಗಳು ಅಂತ ಬಂದ್ಬಿಡುತ್ತೆ ಸ್ನೇಹಿತರೆ. ಆಗ ಯಾವುದಾದ್ರೂ ಈ ಮಂತ್ರಗಳು ಅದಕ್ಕೆ ಆದ ಸೂಕ್ತವಾದ ಒಂದು ಮಂತ್ರಗಳು ಅನ್ನೋದು ಇರುತ್ತೆ. ಆಗ ನೀವು ಆ ಬುಕ್ಕನ್ನು ತೆಗೆದು ಮಂತ್ರಗಳನ್ನು ಜಪ ಮಾಡಿದಾಗ ನಮಗೆ ಆ ಕಷ್ಟಗಳು ತೊಲಗೋಗುತ್ತೋ ಇಲ್ವೋ ಗೊತ್ತಿಲ್ಲ, ಮನಸ್ಸಿಗೆ ಸಮಾಧಾನ ಆಗುತ್ತೆ. ಅದನ್ನು ಯಾವ ಥರ ನಾವು ಸಾಲ್ವ್ ಮಾಡ್ಕೊಳ್ಬೇಕು ಅನ್ನುವ ದಾರಿ ನಮಗೆ ಕಾಣಿಸುತ್ತೆ. ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ತಪ್ಪದೆ ಆತ್ಮಸ್ಥೈರ್ಯ ಬೇಕು ನಮಗೆ. ನಮ್ಮ ಕಷ್ಟಗಳನ್ನ ನಾವೇ ಮೆಟ್ಟಿ ನಿಂತು ಮುಂದೆ ಹೋಗಬೇಕು ಅನ್ನೋದಕ್ಕೆ ಇದೆಲ್ಲ ಒಂದು ಶ್ರೀರಕ್ಷೆ ಅಂತ ಹೇಳ್ಬಹುದು, ಒಂದು ಕವಚ ಅಂತ ಏನು ಹೇಳ್ತೀವಿ ಆ ಥರ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೆ ಇದನ್ನು ನೀವು ಕೂಡ ಫಾಲೋ ಮಾಡಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.